ಹನುಮಂತನ ಒಂದು ವೋಟಿಂಗ್ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ರಿಸಲ್ಟ್ ನೋಡೋದಾದರೆ ಜಾಸ್ತಿ ವೋಟ್ಸ್ಗಳು ಹನುಮಂತನಿಗೇನೆ ಬಂದಿರೋದು. ಯಾಕೆಂದರೆ ಹನುಮಂತ ಅವರು ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೊಟ್ಟಿಗೂ ಕೂಡ ಭಾಗಿಯಾಗ್ತಾರೆ. ಬೇಕು ಬೇಕು ಅಂತ ಯಾವುದೇ ರೀತಿ ಮನಸ್ತಾಪಗಳು, ಗಲಾಟೆಗಳು ಏನೂ ಕೂಡ ಮಾಡ್ಕೊಂಡಿಲ್ಲ. ಅವ್ರ ಪಾಡಿಗೆ ಅವ್ರು ಗೇಮ್ ಮಾಡ್ಕೊಂಡು ಬಂದಿದ್ದಾರೆ. ಜನರನ್ನು ತುಂಬಾ ಇಂಪ್ರೆಸ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಹನುಮಂತ ಈ ವಾರ ನಾಮಿನೇಟ್ ಆಗಿರುವಂಥ ಕಾರಣ ತುಂಬ ಜನ ವೋಟ್ಸ್ಗಳನ್ನು ಮಾಡಿ ಸೇವನ ಸಹ ಮಾಡ್ತಾ ಇದ್ದಾರೆ. ಬಹುತೇಕ ಹನುಮಂತನಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ಸ್ಗಳು ಕೂಡ ಬಂದಿರೋದು ಅಂತ ಕೂಡ ಹೇಳ್ತಿದ್ದಾರೆ. ನಂತರದಲ್ಲಿ ತ್ರಿವಿಕ್ರಮ್ ಅವ್ರಿಗೂ ಕೂಡ ಜಾಸ್ತಿ ವೋಟ್ಸ್ಗಳು ಬಂದಿದೆ. ಭವ್ಯ ಅವ್ರಿಗೂ ಕೂಡ ವೋಟ್ಸ್ಗಳು ಬಂದಿದೆ. 80ರಷ್ಟು ಅಂದರೆ 80% ವೋಟ್ಸ್ಗಳು ಹನುಮಂತನಿಗೆ ಸಿಕ್ಕಿದೆ ಅಂತ ಕೂಡ ಹೇಳ್ತಿದ್ದಾರೆ. ನೀವು ಕೂಡ ಹನುಮಂತನ ಫ್ಯಾನ ನೋಡ್ತಾ ಇದ್ದೀರಾ? ಜೈ ಹನುಮಂತ ಅಂತ ತಪ್ಪದೆ ಕಮೆಂಟ್ ಮಾಡಿ. ವೋಟಿಂಗ್ ರಿಸಲ್ಟ್ ನೋಡೋದಾದರೆ ಕಡಿಮೆ ವೋಟ್ಸ್ಗಳು ಬಂದಿರುವಂಥದ್ದು ನೋಡೋದಾದರೆ ಸ್ವಲ್ಪ ಧನರಾಜ್ ಅವರಿಗೆ ಅಥವಾ ಚೈತ್ರ ಕುಂದಾಪುರ ಅವರಿಗೆ, ಮೋಕ್ಷಿತ್ ಅವರಿಗೆ. ಸೊ ಇವರು ಮೂರು ಜನ ಡೇಂಜರ್ ಝೋನಲ್ಲಿ ಇರುವಂಥ ಚಾನ್ಸಸ್ ಇದೆ. ನೋಡಬೇಕು ಏನಾಗುತ್ತೆ. ಕಿಚ್ಚನ ಪಂಚಾಯತ್ ಇವತ್ತು ಶನಿವಾರ, ನಾಳೆ ಸೂಪರ್ ಸಂಡೇ ಕಿಚ್ಚ Sudeep ಕಾರ್ಯಕ್ರಮ. 11ನೇ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಟಿಕೆಟ್ ತಗೊಂಡು ಔಟ್ ಆಗ್ತಾರೆ ನೋಡಬೇಕು. 12ನೇ ವಾರಕ್ಕೆ ಹನುಮಂತ ಖಂಡಿತವಾಗಿಯೂ ಕೂಡ ಖಾಲಿ ಇಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಹನುಮಂತ ಇನ್ನೇನು ಫೈನಲ್ಗೆ ಹತ್ತಿರಕ್ಕೆ ಬರ್ತಿರುವಂಥ ಕಾರಣ ತುಂಬ ಚೆನ್ನಾಗಿ ಸ್ಪೋರ್ಟಿವ್ ಆಗಿ ಆಡ್ತಾ ಇದ್ದಾರೆ. ಗೇಮ್ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಅಷ್ಟೇ ಭಾಗಿಯಾಗ್ತಾ ಇದ್ದಾರೆ. ಇವರ ಸಾಂಗ್ಗಳು ಅಂದರೆ ಅಭಿಮಾನಿಗಳಿಗೆ ತುಂಬಾ ಇಷ್ಟ.